ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ Gowri Theertha ಕೊಳದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸ್ಥಳ Shivamogga ಜಿಲ್ಲೆ ಹೊಸನಗರ ತಾಲೂಕಿನ ನಗರ ಹಾಗೂ kodachadri ನಡುವೆ ಹಾದು ಹೋಗುವ ರಸ್ತೆ ಮಧ್ಯದಲ್ಲಿರುವ Champakapura ಎನ್ನುವ ಊರಲ್ಲಿದೆ. ಸುಮಾರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಇಲ್ಲಿ ಚಂಪಕ ಮಹರ್ಷಿಗಳು ವಾಸವಿದ್ದರು. ಅವರು ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕೆಂಬ ಬಯಕೆ ಇತ್ತು. ಆದರೆ ಅವರ ದೈಹಿಕ ಮಿತಿಗಳಿಂದ ಅವರಿಗೆ ಕಾಶಿಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಅವರು ದೇವಿ ಗೌರಿನ ಭಕ್ತಿಯಿಂದ ಧ್ಯಾನ ಮಾಡಲು ಶುರು ಮಾಡಿದರು. ದೇವಿ ಗೌರಿ ಇವರ ಭಕ್ತಿಗೆ ಮೆಚ್ಚಿ ಇವರ ಮುಂದೆ ಪ್ರತ್ಯಕ್ಷವಾಗಿ ಅವರ ಧ್ಯಾನ ಮಾಡಲು ಕಾರಣವೇನು ಎಂದು ಕೇಳಿದರು. ಆಗ ಚಂಪಕ ಮಹರ್ಷಿಗಳು ಅವರ ಆಸೆ ಮತ್ತು ಪರಿಸ್ಥಿತಿಯನ್ನು ದೇವಿಯ ಹತ್ತಿರ ಹಂಚಿಕೊಂಡರು. ಆಗ ದೇವಿ ಮಹರ್ಷಿಗಳಿಗೆ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಎನ್ನುವ ಮಂತ್ರವನ್ನು ಪಠಿಸಿ ಕೈಯಲ್ಲಿ ಚಪ್ಪಾಳೆ ಹೊಡೆಯಲು ಹೇಳಿದರು. ಆಗ ಕೊಳದಿಂದ ನೀರ್ಗುಳ್ಳೆಗಳು ಬರಲು ಶುರುವಾಯಿತು. ನಂತರ ದೇವಿಯು ತನ್ನ ದೈವಿಕ ಶಕ್ತಿಯಿಂದ ಕೊಳದ ನೀರನ್ನು ಆಶೀರ್ವದಿಸಿ ಅದು ಪವಿತ್ರ ತೀರ್ಥ ಎಂದು ಪರಿವರ್ತಿಸಿದರು. ಅದೇ Gowri Theertha. ಈ ನೀರು ಗಂಗೆಯಷ್ಟೇ ಪವಿತ್ರ ಅಂತ ಹೇಳಿ ಮಹರ್ಷಿಗಳಿಗೆ ಅವರ ಆಸೆಯನ್ನು ಗೌರಿ ಪೂರೈಸಿದಳು. ಧನ್ಯವಾದಗಳು.